ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಧಿಕ್ಕಾರ ಧಿಕ್ಕಾರ ಅಮಿತ್ ಶಾ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಅಮಿತ್ ಶಾ ಧಿಕ್ಕಾರ, ಅಮಿತ್ ಶಾ ಧಿಕ್ಕಾರ, ಅಮಿತ್ ಶಾ ಧಿಕ್ಕಾರ, ಅಮಿತ್ ಶಾ.
ದಿವಸ ನಾವು ಈ ಸ್ಥಿತಿಯಲ್ಲಿ ಇದೀವಂತೆ ಅಂಬೇಡ್ಕರೇ ಕಾರಣ. ನಾವೆಲ್ಲ ಈ ಬೀದಿಗೆ ಬರಬೇಕು, ಹೆಣ್ಮಕ್ಳು ಓಡಾಡಬೇಕು ಅಂದ್ರೆ ಅಂಬೇಡ್ಕರೇ ಕಾರಣ. ಅಂಥವ್ರನ್ನ ಅವರು ಹೀಯಾಳೆ ಮಾಡಿರೋದಕ್ಕೆ ಅವರು ರಾಜೀನಾಮೆ ಕೊಟ್ಟು ತೊಲಗಬೇಕು ಅಂತ ನಾವು ಹೆಣ್ಮಕ್ಳೆಲ್ಲನೂ ಬೇಡಿಕೆ ಇಡ್ತೀವಿ. ಮೋದಿಜಿಯವರು ನಂಬಿಕೆ ಇದ್ರೆ ಅವ್ರನ್ನ ಫಸ್ಟ್ ಇಲ್ಲಿಂದ ಹೊರಗಾಕ್ಬೇಕು ಅಂತ ನಮ್ಮಲ್ಲಿ ಬೇಡಿಕೆ.
ಹೇಳಿರೋ ಹಾಗೆ ಹೆಣ್ಮಕ್ಳು ಬೀದಿಗೆ ಬರ್ಬೇಕಾದ್ರೆ ಅಂಬೇಡ್ಕರ್ ಮಾಡಿದಂತಹ ಸಂವಿಧಾನನೇ ಕಾರಣ. ಮಾನ್ಯ ಗೃಹ ಸಚಿವರಾದಂತ ಅಮಿತ್ ಶಾ ರವರು ಅಂಬೇಡ್ಕರ್ ಅವರ ಬಗ್ಗೆ ಹೀನಾಯವಾಗಿ ಮಾತಾಡಿರುವುದು ನಾವೆಲ್ಲರೂ ಸೇರಿ ಖಂಡಿಸ್ತೀವಿ. ಅವ್ರನ್ನ ಈ ಕೂಡಲೇ ಪ್ರಧಾನಿ ಮೋದಿಯವರು ಗಡೀಪಾರ್ ಮಾಡಬೇಕು, ಇಲ್ಲಂದ್ರೆ ಅವರು ಸಂಪುಟದಿಂದ ವಜಾ ಮಾಡಬೇಕು. ಆದ್ರಿಂದ ನಾವು ಕೇಳ್ಕೊಳ್ಳೋದೆಲ್ಲ ದಲಿತ ಸಮಿತಿ ಅವರಿಂದ ಎಲ್ಲರ ಮುಖಾಂತರ ನಾವು ಇದು ಕೇಳ್ಕೊಳ್ತಾ ಇದ್ದೀವಿ.
ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ದಲಿತ ವಿರೋಧಿ ಅಮಿತ್ ಶಾಗೆ ಧಿಕ್ಕಾರ, ದಲಿತ ವಿರೋಧಿ ಅಮಿತ್ ಶಾಗೆ, ದಲಿತ ವಿರೋಧಿ ಅಮಿತ್ ಶಾಗೆ ಧಿಕ್ಕಾರ, ಸಂವಿಧಾನ ವಿರೋಧಿ ಅಮಿತ್ ಶಾ ಅವರಿಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಧಿಕ್ಕಾರ,
ದಲಿತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ DSS ಜಿಂದಾಬಾದ್, ಜಿಂದಾಬಾದ್.
ಧಿಕ್ಕಾರ, ಧಿಕ್ಕಾರ. ಜಿಂದಾಬಾದ್, ಜಿಂದಾಬಾದ್, DSS ಜಿಂದಾಬಾದ್.
ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಜಯವಾಗಲಿ. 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 ಜಯವಾಗಲಿ.
ಅಂತ ಹೇಳ್ಬಿಟ್ಟು ಒಂದು ಧಿಕ್ಕಾರಗಳನ್ನ ಕೂಗ್ತಾ ಇದ್ದೀವಿ. ದಯವಿಟ್ಟು ಅವ್ರನ್ನ ಸಂಪುಟದಿಂದ ವಜಾ ಮಾಡದಿದ್ರೆ ಮುಂದಿನ ದಿನಗಳಲ್ಲಿ ತೀವ್ರವಾಗಿರ್ತಕ್ಕಂಥ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ನಮ್ಮ ಪತ್ರಕರ್ತರ ಮೂಲಕ ತಿಳಿಯಪಡಿಸ್ತಾ ಇದ್ದೀನಿ ಬಂಧುಗಳೇ.
ಸಮುದಾಯಗಳು ಬೀದಿಗೆ ಬಂದು ಬಟ್ಟೆ ಹಾಕುವಂತ ಪರಿಸ್ಥಿತಿ ಕೂಡ ಇರ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೀನಾಯವಾಗಿ ಮಾತಾಡುವಂತ ಅಮಿತ್ ಶಾ ಅವರಿಗೆ ನೀವು ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನ್ ಅವರು ಅಡಿಯಲ್ಲಿ ಕೆಲಸ ಮಾಡುವಂತ ಮೋದಿಜಿಯವರು ಅವರಿಗೆ ಏನ್ ಶಿಕ್ಷೆ ಕೊಡಬೇಕು ಕಾನೂನು ರೀತಿಯಲ್ಲಿ ಇದ್ರೆ ಮುಂದಿನ ದಿನದಲ್ಲಿ ಈ ಸರ್ಕಾರವನ್ನು ಬೀಳಿಸುವಂತ ಕೆಲಸ ಮಾಡ್ತೀವಿ ದಲಿತ ಸಂಘರ್ಷ ಸಮಿತಿ ಅಂತ ಹೇಳ್ತಾ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜೈ ಭೀಮ್.
ಇದು ಮಾಡಬೇಕು. ನೋಡಿ ಬಂಧುಗಳೇ, ನಾನು ಹೇಳ್ತೀನಿ, ನಮ್ಮ ಈ ಒಂದು ಸಂವಿಧಾನ ಬಂದ್ಬಿಟ್ಟು ಬರೀ SC, ST, OBC ಅವ್ರಿಗೆ ಇವ್ರಿಗೆಲ್ಲ, ನಮ್ಮ ಈ ಒಂದು ದೇಶದಲ್ಲಿರುವ ಪ್ರತಿಯೊಂದು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಸಂವಿಧಾನ ಅನ್ವಯಿಸುತ್ತೆ. ದಯವಿಟ್ಟು ಹೇಳ್ತೀನಿ, ಏನಿದ್ದಾರೆ ಮೋದಿಜಿ ಅವರು, ಅವ್ರಿಗೆ ನಮ್ಮ ಬಾಬಾ ಸಾಹೇಬ್ ಮತ್ತು ಅಂಬೇಡ್ಕರ್ ಅವರ ಬಗ್ಗೆ ಕಾಳಜಿ ಏನಾದರೂ ಒಂದಿದ್ರೆ ಅವ್ರಿಗೆ ಕೂಡಲೇ ಅವ್ರನ್ನ ಬಂದ್ಬಿಟ್ಟು ಸಚಿವ ಸಂಪುಟನ ವಜಾ ಮಾಡಿ ಅವರು ಕ್ಷಮೆ ಯಾಚಿಸಿ ದಯವಿಟ್ಟು ಅವ್ರಿಗೆ ಉತ್ತಮ ರೀತಿಯಲ್ಲಿ ಶಿಕ್ಷೆಯನ್ನು ನೀಡಬೇಕಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ. ಜೈ ಭೀಮ್.
కథ విన్నాం. గండాలు తీరని గుండాల దేశమిది, జెండాలు వెగరుతూ ఉన్నాయి, పైన జెండాలు వెగరుతూ ఉన్నాయి. గుండె గుండెకు నడుమ ధర్మాలు మత పెట్టి కాటికి కాళ్ళు చాపుతున్నాయి, కాటికి కాళ్ళు చాపుతున్నాయి. జై భీమ్.
ಬೇತಮಂಗಲದ ಅಂಬೇಡ್ಕರ್ ಪ್ರತಿಮೆಯ ಮುಂಭಾಗ ಏನು ಅಮಿತ್ ಶಾ ಅವರು ಗೃಹ ಸಚಿವರಾದಂತ ಅವರು ಸದನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಲೇಖನವಾಗಿ ಮಾತಾಡಿ ಅವರಿಗೆ ಅವಮಾನ ಪಡಿಸಿದಂತ ಎಲ್ಲ ತಳ ಸಮುದಾಯಗಳನ್ನು ಕೂಡ ಅವಮಾನ ಮಾಡುತ್ತಿರ್ತಾರೆ. ಅಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಶ್ರಯದಲ್ಲಿ ಇವತ್ತು ಅವರು ಗೃಹ ಸಚಿವರು ಆಗ್ಬೇಕಂದ್ರೆ ಅವರು ಕೊಟ್ಟಿರುವಂತ ಭಿಕ್ಷೆ ಸಂವಿಧಾನ ಅಡಿಯಲ್ಲಿ ಅವರು ಗೃಹ ಸಚಿವರಾಗಿದ್ದಾರೆ. ಅವರು ಆಗ್ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನೆಸ್ಬೇಕು. ಅದ್ರ ಕಾರಣ ಎಲ್ಲ ಸಮುದಾಯಗಳು ಕೂಡ ಸದನದಲ್ಲಿ ಬಾಬಾ ಸಾಹೇಬ್ ಸಾಹೇಬ್ ಬಾಬಾ ಸಾಹೇಬ್ ಅಂತೇಳಿ ಕಳಕಳನೆ ಅವ್ರನ್ನ ಅವಲೇಖನಾಗಿ ಮಾತಾಡಿದ ಸಂದರ್ಭದಲ್ಲಿ ಅಲ್ಲಿರಂತ ಎಲ್ಲ ಕೂಡ ಸದನದಲ್ಲಿ ದಿಗ್ಭ್ರಮಣೆಯಿಂದ ಒಂದು ಮೌನವಾಗಿ ಎಲ್ಲರೂ ಕೂಡ ಅವ್ರ ಮುಂದೆ ನೋಡ್ತಾರೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನ ಮಾಡ್ತಾ ಇದ್ದಾರೆ. ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟು ಈ ದೇಶಕ್ಕೆ ಎಲ್ಲ ಸಮಾನತೆಯನ್ನು, ಎಲ್ಲ ಪ್ರಜೆಗಳು ಕೂಡ ಸಮಾನತೆಯನ್ನು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಇವತ್ತು ಅವಮಾನವಾಗಿ ಮಾತಾಡ್ತಾ ಇದ್ದಾರೆ. ಇಂಥವರಲ್ಲಿ ಮೋದಿಜಿ ಅವರಿಗೆ ಹೇಳ್ತಿದ್ದೀನಿ, ಮೋದಿ ಅವರಿಗೆ, ಇವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಒಂದು ಈ ದೇಶವನ್ನು ಸಂವಿಧಾನವನ್ನು ಕೊಟ್ಟು ಅವರಿಗೆ ಇವತ್ತು ಕೂಡ ಮೋದಿಜಿಯವರು ಅವ್ರು ಕೊಡ್ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ ಅಂತದಲ್ಲಿ ಅವ್ರ ಕಳಕಳಿಯನ್ನು ಹೇಳ್ತೀನಿ. ಸಮುದಾಯಗಳಲ್ಲಿ ಅವ್ರಿಗೆ ಅಕ್ಕರೆ ಇದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನ ಇದ್ರೆ ಈ ಕೂಡಲೇ ಅಮಿತ್ ಶಾ ಅವರನ್ನು ಸಂಪುಟದಿಂದ ವಜಾ ಮಾಡಬೇಕು, ಆ ಗೃಹ ಸಚಿವದ ಖಾತೆಯನ್ನು ರದ್ದು ಮಾಡಬೇಕು, ಕಾನೂನು ರೀತಿಯಲ್ಲಿ ಅವ್ರಿಗೇನು ಶಿಕ್ಷೆ ಕೊಡ್ಬೇಕನ್ನೋದನ್ನೇನೋ ಆ ಶಿಕ್ಷೆ ಕೊಡಬೇಕು. ಇಲ್ಲದಿದ್ದಲ್ಲಿ ಇಡೀ ರಾಜ್ಯಾದ್ಯಂತ ಕೂಡ ಬೆಂಕಿ ಹತ್ತುವ ಕಾರ್ಯಕ್ರಮವನ್ನು ದಲಿತ ಸಂಘರ್ಷ ಸಮಿತಿ ಎಲ್ಲಾ ಸಂಘಟನೆಗಳು ಕೂಡ ಹೋರಾಟ ಮಾಡುವಂತ ಸ್ಥಿತಿ ಬಂದಿದೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟದಂತ ಆಶ್ರಯದಲ್ಲಿ ಎಲ್ಲಾ ಸಮುದಾಯಗಳು ಕೂಡ ಈ ಆಶ್ರಯದಲ್ಲಿ ಇವಾಗ ನಾವು ಅವರ ಬದುಕಿನಲ್ಲಿ ಬದುಕ್ತಾ ಇದೀವಿ. ಅವರಿಲ್ಲ ಅಂದ್ರೆ ಕೂಡ ತಳ ಸಮುದಾಯಗಳು ಬೀದಿಗೆ ಬಂದು ಬಟ್ಟೆ ಹಾಕುವಂತ ಪರಿಸ್ಥಿತಿ ಕೂಡ ಇರ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೀನಾಯವಾಗಿ ಮಾತಾಡುವಂತ ಅಮಿತ್ ಶಾ ಅವರಿಗೆ ನೀವು ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನ್ ಅವರು ಅಡಿಯಲ್ಲಿ ಕೆಲಸ ಮಾಡುವಂತ ಮೋದಿಜಿಯವರು ಅವರಿಗೆ ಏನ್ ಶಿಕ್ಷೆ ಕೊಡಬೇಕು ಕಾನೂನು ರೀತಿಯಲ್ಲಿ ಇದ್ರೆ ಮುಂದಿನ ದಿನದಲ್ಲಿ ಈ ಸರ್ಕಾರವನ್ನು ಬೀಳಿಸುವಂತ ಕೆಲಸ ಮಾಡ್ತೀವಿ ದಲಿತ ಸಂಘರ್ಷ ಸಮಿತಿ ಅಂತ ಹೇಳ್ತಾ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜೈ ಭೀಮ್.
ನಮ್ಮ ಕೇಂದ್ರ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರವರು ಅಂಬೇಡ್ಕರ್ ಅವರನ್ನ ಹೀಯಾಳಿಸಿದ್ದಾರೆ. ಏನಂತಂದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಇದೊಂದು ಫ್ಯಾಷನ್ ಆಗೋಗಿದೆ. ಆ ಫ್ಯಾಷನ್ ಅನ್ನ ಬಿಟ್ಬಿಟ್ಟು ದೇವರನ್ನ ನೆನ್ಸ್ಕೊಂಡಿದ್ರೆ ನಿಮ್ಗೆ ಸ್ವರ್ಗ ಸಿಗ್ತಾ ಇತ್ತು ಅಂತ ಹೇಳ್ಬಿಟ್ಟು ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಅವಮಾನ ಮಾಡಿದ್ದಾರೆ. ಇದನ್ನ ನಾವು ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಅವರನ್ನ ಸಂಪುಟದಿಂದ ವಜಾ ಮಾಡಬೇಕು, ಮತ್ತೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲಾ ದಲಿತ ಸಂಘಟನೆಗಳ ಮುಖಂಡರುಗಳು ನಮ್ಮ ಎಲ್ಲ ಸೇರ್ಕೊಂಡು ನಾವಿವತ್ತು ಬೇತಮಂಗಲ ಅಂಬೇಡ್ಕರ್ ಪುತ್ಥಳಿ ಮುಂದೆ ಅವರನ್ನ ಸಂಪುಟದಿಂದ ವಜಾ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಧಿಕ್ಕಾರಗಳನ್ನ ಕೂಗ್ತಾ ಇದ್ದೀವಿ. ದಯವಿಟ್ಟು ಅವ್ರನ್ನ ಸಂಪುಟದಿಂದ ವಜಾ ಮಾಡದಿದ್ರೆ ಮುಂದಿನ ದಿನಗಳಲ್ಲಿ ತೀವ್ರವಾಗಿರ್ತಕ್ಕಂಥ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ನಮ್ಮ ಪತ್ರಕರ್ತರ ಮೂಲಕ ತಿಳಿಯಪಡಿಸ್ತಾ ಇದ್ದೀನಿ ಬಂಧುಗಳೇ.
ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವಂತಹ ಸಂವಿಧಾನದ ಅಡಿಯಲ್ಲಿ ಅವರು ಏನಿದ್ದಾರೆ, ಮೀಸಲಾತಿ ಕ್ಷೇತ್ರದಿಂದ ಗೆದ್ದು ಬಂದಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಈ ದಿನ ನಮ್ಮ ಸಂವಿಧಾನವನ್ನು ಹಲವಾರು ದೇಶಗಳಲ್ಲಿ ಕೊಂಡಾಡ್ತಾ ಇದ್ದಾರೆ. ನಿಮ್ಮ ಲಿಖಿತ ರೂಪದ ಸಂವಿಧಾನದಿಂದ ನಮ್ಮ ದೇಶಕ್ಕೆ ಯಾವ ರೀತಿ ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವತಃ ಮೋದಿಜಿ ಅವರೇ ಹೋಗಿ ಇನಾಗ್ರೇಷನ್ ಮಾಡೋದು, ಅಲ್ಲಿ ನಮ್ಮ ಸಂವಿಧಾನ ಬಗ್ಗೆ ಅರಿವು ಮೂಡಿಸೋದು, ನಮ್ಮ ಬಾಬಾ ಸಾಹೇಬರ ಬಗ್ಗೆ ಪುತ್ಥಳಿ ಅನಾವರಣ ಮಾಡೋದು, ಇದೇ ರೀತಿಯಾಗಿ ಪ್ರತಿಯೊಂದು ನಾನಾ ರೀತಿಯ ಉತ್ತಮವಾದ ಪ್ರಯೋಜನಕಾರಿ ಕೆಲಸಗಳನ್ನ ಮಾಡಿ ಬಂದಿರ್ತಾರೆ. ಆದ್ರೆ ನಮ್ಮ ದೇಶದಲ್ಲಿ ನಮ್ಮ ಕೇಂದ್ರದ ಸಚಿವ ಸಂಪುಟದಲ್ಲಿ ಗೃಹ ಮಂತ್ರಿ ಆದಂತ ಅಮಿತ್ ಶಾ ಅವ್ರು ಏನ್ ಹೇಳಿದಾರಪ್ಪ ಅಂದ್ರೆ, ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಜಪ ಮಾಡ್ತಾರೆ, ಬೇರೆ ದೇವರನ್ನ ಜಪ ಮಾಡಿದ್ರೆ ನಮ್ಗೆ ಸ್ವರ್ಗ ಸಿಗುತ್ತೆ ಅಂತ ಹೇಳ್ತಾರೆ. ಅಲ್ಲಯ್ಯ ಅಮಿತ್ ಶಾ, ನೀನ್ ಗೆದ್ದು ಬರ್ಬೇಕಂದ್ರೆ ಅಂಬೇಡ್ಕರ್ ಮಾಡಿರುವಂತ ಸಂವಿಧಾನ ತಿದ್ದುಪಡಿ ನಿನಗೆ ಬೇಕಾಗಿರುತ್ತೆ. ನಿನ್ಗೆ ಓಟ್ ಹಾಕ್ಬೇಕಂದ್ರೆ ಜನರಿಗೆ ಕೊಟ್ಟಿರುವಂತ ಹಕ್ಕಾಗಿರುವಂತ ಸಂವಿಧಾನ ಮೂಲಕ ಮತದಾನದ ಹಕ್ಕನ್ನು ನೀಡಿರುವಂತ ಜನರಿಂದ ಗೆದ್ದು ಬರ್ಬೇಕಾದ್ರೆ ಸಂವಿಧಾನ ಬೇಕಾಗಿರುತ್ತೆ. ಈಗ ನೀನ್ ಸ್ವರ್ಗ ಬೇಕಂದ್ರೆ ದೇವ್ರು ಬೇಕಂತನಯ್ಯ. ದೇವ್ರು ಬೇಕಂದ್ರೆ ಏನ್ ಮಾಡ್ಬೇಕು? ನೀನ್ ದೇವ್ರ ಹತ್ರನೇ ಹೋಗ್ಬಿಟ್ಟು ಅಲ್ಲೇ ಗೆದ್ದು ಅಲ್ಲೇ ಸತ್ತೋಗ್ಬಿಡ್ಬೇಕಾಗಿತ್ತು. ಇಲ್ಲಿ ಏನಕ್ಕೆ ಬಂದ ಜನರ ಮಧ್ಯೆ? ಇಲ್ಲಿ ಅಲ್ಲಿ ಅವ್ರು ಬಂದ್ಬಿಟ್ಟು ಒಂದು ಸದನದಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೀನಾಯವಾಗಿ ಅಲಿಸ್ತಾ ಇದ್ರೆ, ಇನ್ನು ಮಿಕ್ಕಿದಂತ ಏನಿದ್ದಾರೆ ನಾಯಕರು ಸುಮಾರು ಒಂದು 10 ನಿಮಿಷಗಳ ಕಾಲ ಒಂದು ಸದನದಲ್ಲಿ ನಿಬ್ಬೆರೆ
వెగరుతూ ఉన్నాయి. గుండె గుండెకు నడుమ ధర్మాలు మత పెట్టి కాటికి కాళ్ళు చాపుతున్నాయి, కాటికి కాళ్ళు చాపుతున్నాయి. గండాలు తీరని గుండాల దేశమిది, జెండాలు వెగరుతూ పైన జెండాలు వెగరుతూ ఉన్నాయి. గాలి నీళ్లకు లేని మత భేద దాహం కొన్నాళ్ల బ్రతుకుకు ఎందుకన్నా, మన కొన్నాళ్ల బ్రతుకుకు ఎందుకన్నా. సీసాలు కరిగించి చెవిలాకి పోయించి నేలకల్లు కోసిన శాసనమా, మన నేలకల్లు కోసిన శాసనమా. మూర్ఖ పురాణం మన ధర్మశాస్త్రం మళ్ళీ పుడుతున్నా కథ విన్నా, మేము మళ్ళీ పుడుతున్నా కథ విన్నా. గండాలు తీరని గుండాల దేశమిది, జెండాలు వెగరుతూ ఉన్నాయి, పైన జెండాలు వెగరుతూ ఉన్నాయి. గుండె గుండెకు నడుమ ధర్మాలు మత పెట్టి కాటికి కాళ్ళు చాపుతున్నాయి, కాటికి కాళ్ళు చాపుతున్నాయి. జై భీమ్.
ಅಂಬೇಡ್ಕರ್ ಅವರ ವಿರೋಧಿ ಅಮಿತ್ ಶಾಗೆ,
ಸಂವಿಧಾನ ವಿರೋಧಿ ಅಮಿತ್ ಶಾ ಅವರಿಗೆ, ಸಂವಿಧಾನ ವಿರೋಧಿ ಅಮಿತ್ ಶಾ ಅವರಿಗೆ, ಸಂವಿಧಾನ ವಿರೋಧಿ ಅಮಿತ್ ಶಾ ಅವರಿಗೆ.
Amit Shah, Amit Shah, BJP, BJP, Amit Shah, Amit Shah, Modi, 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 BJP, BJP, Amit Shah. ದಲಿತ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಅಮಿತ್ ಶಾಗೆ ಹೇಳಿ ಧಿಕ್ಕಾರ! ಅಮಿತ್ ಶಾಗೆ ಹೇಳಿ ಧಿಕ್ಕಾರ!